ಸ್ವಲ್ಪ ಸರಿ ಸ್ವಲ್ಪ ಹಿಂದೆ ಬಿಡು.
ಓಂ ನಮೋ ಓಂ ನಮೋ ವ್ರಾತಪತಯೇ ವ್ರಾತಪತಯೇ ಓಂ ನಮೋ ಓಂ ನಮೋ ಗಣಪತಯೇ ಗಣಪತಯೇ ಓಂ ನಮೋ.
ಕೊಟ್ಟಿದ್ದೀರಿ ಕೈಂಕರ್ಯ ನೀವು ಮಾಡಿಕೊಡ್ಬೇಕಂತ ballari ಒಂದು ಪ್ರಜೆಗಳಿಗೋಸ್ಕರ ನೀವು ಸಂಕಲ್ಪ ಇವತ್ತು ನೀವು ನೀವು ಸಾರು ಸಂಕಲ್ಪ ಮಾಡಿಕೊಂಡು ನಮಗೆ ಇವಾಗ ಅಧಿಕಾರ ಕೊಟ್ಟಿದ್ದೀರಿ. ನವಗ್ರಹಗಳು, ಆಮೇಲೆ ಕೋಟ ಮಲ್ಲೇಶ್ವರ ಸ್ವಾಮಿ, ಇಲ್ಲಿರುವ ಪರಿವಾರ ದೇವತೆಗಳು, ರುದ್ರ ಸ್ವಾಹಾಕಾರ ಹೋಮ.
ಯಾವುದೇ ಒಂದು ಘಟನೆ ನಮ್ಮ ಜೀವನದಲ್ಲಿ ನಡೆದಿದೆ ಅಂದರೆ ಅದಕ್ಕೆ ಒಂದು ಕಾರಣ ಇದ್ದೇ ಇರುತ್ತೆಮ್ಮ. ಅದು ಒಳ್ಳೆಯದು ಆಗಲಿ ಕೆಟ್ಟದಾಗಲಿ ಒಂದು ಸಂಕೇತ ನಮಗೆ ದೇವರು ಕಲಿಸ್ತಾ ಕಲಿಸಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಮೊನ್ನೆ ಕೋಟಮಲ್ಲೇಶ್ವರ ಸ್ವಾಮಿ ಜಾತ್ರೆ ನಡೆದಿದೆ. ಅದು ಒಂದು ತಾಂತ್ರಿಕ ದೋಷದಿಂದ ರಥೋತ್ಸವ ಆತಂಕ ಆಗಿದೆ. ಅದಕ್ಕೋಸ್ಕರ ನಮ್ಮ ballariಯಲ್ಲಿ ಜನರಿಗೆ ಯಾವುದೇ ತೊಂದರೆ ಆಗಬಾರ್ದು. ballari ಜನರ ಶ್ರೇಯೋಭಿಲಾಷ ಶ್ರೇಯೋಭಿಲಾಷಿಗಳಾಗಿ ನಾವೆಲ್ಲ ನಮ್ಮ ಪಕ್ಷದ ಪರವಾಗಿ ನಾವೆಲ್ಲರೂ ಈ ಒಂದು ಹೋಮ ಹವನ ಎಲ್ಲ ಇವತ್ತು ಮಾಡಬೇಕಂತ ಒಂದು ನಿರ್ಣಯ ಮಾಡಿಕೊಂಡು ಜನಾರ್ದನ್ ರೆಡ್ಡಿ ಅವರು ಏನು ಹೇಳಿದಾರೋ ಅದರ ಪ್ರಕಾರ ನಾವೆಲ್ಲ ಇವತ್ತು ಹೋಮ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದ ಒಳಿತಿಗಾಗಿ, ಒಂದು ಕಲ್ಯಾಣಗೋಸ್ಕರ. ಇನ್ನೊಂದೇನೆಂದರೆ ನಮ್ಮ ballari ಜನರು ಏನು ಆತಂಕ ಪಡ್ತಾ ಇದ್ದಾರೋ, ಇದರ ಹಿಂದೆ ಏನಾದರೂ ಆಗುತ್ತಾ ಅಂತ, ಎಲ್ಲ ಒಳ್ಳೆಯದೇ ಆಗುತ್ತೆ, ಯಾವುದು ನಾವು ಕೆಟ್ಟದಾಗುತ್ತಂತ ನಾವು ಅಂದ್ಕೊಳ್ಬಾರ್ದು. ಅದ್ರಗೋಸ್ಕರ ನಾವು ಇವತ್ತು ಹೋಮ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲ ಜನರಿಗೆ ಒಳ್ಳೇದಾಗಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಸುಖ ಶಾಂತಿ ನೆಮ್ಮದಿ ನಮ್ಮ ಜನರಿಗೆ ಒಳ್ಳೇದಾಗಲಿ ಅಂತ ನಾವೆಲ್ಲ ಇವತ್ತು ನಮ್ಮ ಪಕ್ಷದ ಪರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಜನಾರ್ದನ್ ರೆಡ್ಡಿ ಸಾರು, ಅರುಣಾ ಮೇಡಮ್ ಆದೇಶದ ಮೇರೆಗೆ ballari ಜನತೆ ಚೆನ್ನಾಗಾಗಬೇಕು, ಯಾವುದೇ ತೊಂದರೆ ಆಗಬಾರ್ದು. ಮೊನ್ನೆ ರಥ ನಿಂದ್ರಿಸೋದಕ್ಕೋಸ್ಕರ ಯಾವತ್ತೂ ನಿಂತಿಲ್ಲ, ಅದು ಪುನಃ ರಥ ಮತ್ತೆ ಬರೋದ್ರಲ್ಲಿ ಅದು ನಿಂತಿದೆ. ಅದರಿಂದ ಹೋಮ ಮಾಡಬೇಕು ballari ಜನತೆಗೆ, ಅದೇ ರೀತಿ ರೈತರಿಗೆ, ಮಕ್ಕಳಿಗೆ ಎಲ್ಲರೂ ಚೆನ್ನಾಗಿರಬೇಕು, ರೈತರು ಚೆನ್ನಾಗಿರ್ಬೇಕು. ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ, ಒಂದು ಹೋಮ ಮಾಡ್ರಿ ಅಂತೇಳಿ ಆದೇಶ ಮಾಡಿದ್ದಾರೆ ಜನಾರ್ದನ್ ರೆಡ್ಡಿ ಸಾರು. ಅದರಿಂದ ಇವತ್ತು ಹೋಮ ಅಂದ್ಕೊಂಡಿದ್ದೀವಿ. ನಮ್ಮ ಕಾರ್ಯಕರ್ತರು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿದ್ರೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಗೌರವಾನ್ವಿತ ನಮ್ಮ ಪಕ್ಷದ ಸಂಸ್ಥಾಪಕರಾದ ಜನಾರ್ದನ್ ರೆಡ್ಡಿ ಸರ್ ಅವರು ಹಾಗೂ ನಮ್ಮ ಪಕ್ಷದ ಅಧಿನಾಯಕಿ ಆಗಿರುವಂತಹ ಅರುಣಾಲಕ್ಷ್ಮಿ ರೆಡ್ಡಿ ಮೇಡಮ್ ಅವರು ಮೊನ್ನೆ ತಾನೇ ಏನೋ ಬಳ್ಳಾರಿ ಜಾತ್ರೆಯಲ್ಲಿ ಈ ಒಂದು ಕೋಟೆ ಮಲ್ಲೇಶ್ವರ ಒಂದು ರಥೋತ್ಸವ ಏನಿತ್ತು, ನಾವು ನೋಡ್ದಂಗೆ ನಾವು ಕೇಳ್ದಂಗೆ ಯಾವಾಗಲೂ ಆ ಒಂದು ರಥ ವಾಪಸ್ಸಾಗಿ ಹಿಂದಿರುಗಿ ಚೆನ್ನಾಗಿ ಬರ್ತಾ ಇತ್ತು. ಬಟ್ ಅದೇನೋ ತೊಂದರೆ ಆಗಿದೆ ಅಂತಂದೇಳಿ ನಾವು ಕೇಳಿದ್ದು. ಹೀಗೆ ನಮ್ಮ ಜನಾರ್ದನ್ ರೆಡ್ಡಿ ಸರ್ ಅವರು ನಾವು ನೋಡ್ದಂಗೆ ಇತಿಹಾಸ ಓದ್ದಂಗೆ ಒಬ್ಬ ರಾಜ ಯಾವಾಗಲೂ ಆ ಒಂದು ತನ್ನ ರಾಜ್ಯದ ಜನಗಳ ಒಂದು ಕ್ಷೇಮಾಭಿವೃದ್ಧಿಯನ್ನು ಬಯಸ್ತಾರೆ. ಹೀಗಾಗಿ ಆ ಒಂದು ರಥ ಏನು ಸರಿಯಾಗಿ ಬರಲೇ ಇಲ್ಲ. ಅದಕ್ಕಾಗಿಯೇ ಮುಂದಿನ ದಿನಮಾನಗಳಲ್ಲಿ ಭಗವಂತನ ಕೃಪೆ ಜನಗಳ ಮೇಲೆ ಇರಲಿ, ಆ ಭಗವಂತನ ಆಶೀರ್ವಾದ ಇರಬೇಕು, ಜನ ಸುಖವಾಗಿರಬೇಕು. ಇದಕ್ಕಾಗಿಯೇ ನಮ್ಮ ಇತಿಹಾಸದಲ್ಲಿ ನೋಡಿದಾಗೆ ರಾಜ ಮಹಾರಾಜರುಗಳು ಜನಗಳ ಅಭಿವೃದ್ಧಿಗಾಗಿ, ಜನಗಳ ಕ್ಷೇಮಕ್ಕಾಗಿ ಹೋಮ ಹವನಗಳನ್ನು ಮಾಡ್ತಾಯಿದ್ರು. ನಮ್ಮ ಸಾರವರು ಈ ಒಂದು ಹೋಮ ಮತ್ತು ಹವನದ ಮೂಲಕ ಏನು ಬಳ್ಳಾರಿ ಜಿಲ್ಲೆಗೆ ತಿಳಿಪಡಿಸ್ತಾರೆ ಅಂದರೆ, ಅವರು ಈ ಒಂದು ಬಳ್ಳಾರಿ ಜಿಲ್ಲೆಯ ಜನರನ್ನು ಎಷ್ಟು ಪ್ರೀತಿಸ್ತಾರೆ ಅನ್ನೋದು ಈ ಒಂದು ಹೋಮದ ಮೂಲಕ ಗೊತ್ತಾಗುತ್ತೆ. ಹೀಗೆ ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಏನು ಈ ಸಾರು ಈ ಹೋಮ ಹವನ ಮಾಡಿಸಿದ್ರು, ಇದ್ರ ಜೊತೆಗೆ ನಾನೊಂದು ಕೇಳ್ಕೊತೇನೆ, ಮಧು ಮತ್ತು ನಮ್ಮ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಎಲ್ಲ ಕಾರ್ಯಕರ್ತರ ಒಂದು ಬೇಡಿಕೆ, ತದನಂತರ ಇಡೀ ನಮ್ಮ ಬಳ್ಳಾರಿ ಜಿಲ್ಲೆ ಜನರು ಕೂಡ ಒಂದು ಕೋರಿಕೆ ಆಗಿದೆ, ನಮ್ಮ ಜನಾರ್ದನ್ ಸಾಹೇಬರು ಬೇಗ ಬಳ್ಳಾರಿಗೆ ಬರಬೇಕಂತ ಆಶಿಸ್ತೀವಿ. ಧನ್ಯವಾದಗಳು.
ಎಲ್ಲರಿಗೆ ನಮಸ್ಕಾರ. ಇವತ್ತು ಕೋಟೆ ಮಲ್ಲೇಶ್ವರ ಸ್ವಾಮಿ ಗುಡಿಯಲ್ಲಿ ಹೋಮ ಹವನ ಎಲ್ಲ ಮಾಡಿಸ್ತಿದ್ದೀವಿ. ಇದಕ್ಕೆ ಕಾರಣ ಜನಾರ್ದನ್ ರೆಡ್ಡಿ ಸರ್ ಮತ್ತು ಲಕ್ಷ್ಮಿ ಅರುಣಾ ಮೇಡಮ್ ಅವರು ಮಾಡಿಸ್ತಿದ್ದಾರೆ. ಇದರಿಂದ ಬಳ್ಳಾರಿ ಜನತೆಗೆ ಒಳಿತಾಗಲಿ ಅಂತ ಅಂತ ಹೇಳಿ ಕೋರ್ತ್ ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.